ಪ್ರತಿದಿನ ದೇವರ ವಾಕ್ಯ.
ಅಪೊಸ್ತಲರ ಕೃತ್ಯಗಳು 2ನೇ ಅಧ್ಯಾಯ 24ನೇ ವಾಕ್ಯ. ಆತನನ್ನು ದೇವರು ಮರಣ ವೇದನೆಗಳಿಂದ ಬಿಡಿಸಿ ಎಬ್ಬಿಸಿದನು, ಯಾಕೆಂದರೆ ಮರಣವು ಆತನನ್ನು ಹಿಡುಕೊಂಡಿರುವುದು ಅಸಾಧ್ಯವಾಗಿತ್ತು. ಈ ವಾಕ್ಯದಲ್ಲಿ ಪೇತ್ರನು ಯೇಸುಕ್ರಿಸ್ತನ ಪುನರುತ್ಥಾನದ ವಿಷಯವಾಗಿ ನುಡಿದಂಥ ಸಾಕ್ಷಿಯನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಪಂಚಾಶತಮ ದಿನದಲ್ಲಿ ಪವಿತ್ರಾತ್ಮನ ಅಭಿಷೇಕವನ್ನ ಹೊಂದಿದವರಾಗಿ ಈಗ ಜನರ ಮಧ್ಯದಲ್ಲಿ ಅವರು ಯೇಸುಕ್ರಿಸ್ತನ ಕುರಿತಾಗಿ ಸಾಕ್ಷಿಯನ್ನ ಹೇಳುವಾಗ ಆತನನ್ನು ದೇವರು ಮರಣ ವೇದನೆಗಳಿಂದ ಬಿಡಿಸಿ ಎಬ್ಬಿಸಿದನು, ಯಾಕೆಂದರೆ ಮರಣವು ಆತನನ್ನು ಹಿಡಿದುಕೊಂಡಿರುವುದು ಅಸಾಧ್ಯವಾಗಿತ್ತು ಎಂಬುದಾಗಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ. ಇಲ್ಲಿ ನೋಡುವಂತ ಸಮಯದಲ್ಲಿ ದೇವರು ಯೇಸುಕ್ರಿಸ್ತನನ್ನು ಮರಣ ವೇದನೆಗಳಿಂದ ಬಿಡಿಸಿ ಎಬ್ಬಿಸಿದನು. ಯಾಕೆಂದು ಕೇಳುವುದಾದರೆ ಮರಣವು ಆತನನ್ನು ಹಿಡುಕೊಂಡಿರುವುದು ಅಸಾಧ್ಯವಾಗಿತ್ತು. ಅಂದರೆ ಮರಣವು ಯೇಸುಕ್ರಿಸ್ತನನ್ನ ಹಿಡಿದಿಡುವುದಕ್ಕೆ ಆಗದೆ ಹೋದದ್ದರಿಂದ ದೇವರು ಅಲ್ಲಿ ಕಾರ್ಯವನ್ನು ಮಾಡಿ ಯೇಸುಕ್ರಿಸ್ತನನ್ನು ಮರಣ ವೇದನೆಗಳಿಂದ ಬಿಡಿಸಿ ಎಬ್ಬಿಸಿದನು. ಈ ದಿವಸಗಳಲ್ಲಿ ದೇವರು ನಮ್ಮನ್ನು ಕೂಡ ಬಿಡಿಸಬೇಕು, ನಮ್ಮನ್ನು ಕೂಡ ಉದ್ಧರಿಸಬೇಕು, ನಮ್ಮನ್ನು ಕೂಡ ವಿಶೇಷವಾಗಿ ಮೇಲೆತ್ತಬೇಕೆಂಬುದಾಗಿ ನಾವು ಬಯಸುವುದಾದರೆ ನಾವು ಸಿಲುಕಿ ಹಾಕಿಕೊಂಡಿರುವಂತಹ ಕಾರ್ಯಗಳು ಅಥವಾ ಇರುವಂತಹ ವಿಷಯಗಳು ನಮ್ಮನ್ನು ಹಿಡಿದಿಡುವುದಕ್ಕೆ ಅಸಾಧ್ಯವಾಗಬೇಕು. ಹಾಗಾದರೆ ನಾವು ಅದಕ್ಕಿಂತಲೂ ಬಲಿಷ್ಠರಾಗಿರಬೇಕು. ಹೇಗೆ ಬಲಿಷ್ಠರಾಗುವುದು ಅಂದರೆ ಎಲ್ಲಕ್ಕಿಂತಲೂ ಬಲಿಷ್ಠನಾಗಿರುವ ದೇವರ ಆತ್ಮನು ನಮ್ಮೊಳಗೆ ಬರುವಾಗ ಯೇಸು ಕ್ರಿಸ್ತನನ್ನು ಎಬ್ಬಿಸಿದಂಥ ಅದೇ ಆತ್ಮನು ನಮ್ಮೊಳಗೆ ವಾಸವಾಗಿರುವುದರಿಂದ ನಾವು ಕೂಡ ಎದ್ದೇಳಬಹುದು. ನಾವು ಕೂಡ ನಮ್ಮನ್ನು ಬಂಧಿಸಿಟ್ಟಿರುವಂಥ, ನಮಗೆ ತಡೆಯಾಗಿ ನಿಂತಿರುವಂಥ, ನಮ್ಮನ್ನು ಹಿಡಿದಿಟ್ಟಿರುವಂಥ ಕಾರ್ಯಗಳನ್ನು ಮುರಿದು ಅವುಗಳಿಗಿಂತ ಬಲಿಷ್ಠರಾಗಿ ಉನ್ನತಕ್ಕೇರುವುದಕ್ಕೆ ಸಾಧ್ಯವಾಗುತ್ತದೆ. ಯಾವಾಗ ನಮ್ಮನ್ನು ಹಿಡಿದಿಟ್ಟಿರುವಂಥ ಕಾರ್ಯಗಳು ನಮ್ಮನ್ನು ಹಿಡಿದಿಡುವುದಕ್ಕೆ ಅಸಾಧ್ಯವಾಗುತ್ತದೋ ಆಗ ದೇವರ ಬಲವು ಖಂಡಿತವಾಗಿ ಅಲ್ಲಿ ಪೂರ್ಣ ಬಿಡುಗಡೆಯನ್ನುಂಟು ಮಾಡುವಂತೆ ಕಾರ್ಯವನ್ನು ಮಾಡಿಯೇ ಮಾಡುತ್ತದೆ. ಆ ರೀತಿಯಾಗಿ ಆಗುವುದಕ್ಕೆ, ಆ ರೀತಿಯಾಗಿ ನಡೆಯುವುದಕ್ಕೆ ಪವಿತ್ರಾತ್ಮನು ನಮ್ಮಲ್ಲಿ ಕಾರ್ಯವನ್ನ ಮಾಡುತ್ತಾ ಇದ್ದಾನೆ. ಆದ್ದರಿಂದಲೇ ವಾಕ್ಯವು ಸ್ಪಷ್ಟವಾಗಿ ಹೇಳಿದೆ, ದೇವರಾತ್ಮನು ಎಲ್ಲಿದ್ದಾನೋ ಅಲ್ಲಿ ಬಿಡುಗಡೆ ಉಂಟು ಎಂಬುದಾಗಿ. ಅಂದ್ರೆ ದೇವರಾತ್ಮನು ಒಬ್ಬ ವ್ಯಕ್ತಿಯನ್ನ ಅವನು ಹಿಡಿದಿಡಲ್ಪಟ್ಟಿರುವಂತಹ ವಿಷಯಗಳಿಗಿಂತ ಬಲಿಷ್ಠನಾಗುವಂತೆ ಮಾಡುವಾಗ ಬಂಧನಗಳು ಕಳಚಿ ಬೀಳುತ್ತವೆ, ಎಲ್ಲ ತಡೆಗಳು ಮುರಿದು ಬೀಳುತ್ತವೆ, ವಿರೋಧಗಳು ನೀಗಿ ಹೋಗುತ್ತವೆ, ಅಸಾಧ್ಯತೆಗಳು ಸಾಧ್ಯವಾಗಿ ಬದಲಾಗುತ್ತವೆ. ಆದ್ದರಿಂದ ಪವಿತ್ರಾತ್ಮನ ಅಭಿಷೇಕವನ್ನ ಆಗ್ರಹಿಸಿರಿ. ಆತ ನಿಮ್ಮನ್ನ ಬಲಪಡಿಸುವಂತೆ, ಶಕ್ತೀಕರಿಸುವಂತೆ ಆತನಿಗಾಗಿ ಅಪೇಕ್ಷಿಸಿರಿ. ನಿಮ್ಮನ್ನು ಹಿಡಿದಿಟ್ಟಿರುವಂತಹ ರೋಗಗಳು, ಬಂಧನಗಳು, ದಾಸತ್ವಗಳು ಪಾಪದ ಸ್ವಭಾವಗಳು, ಪಾಪದ ಕ್ರಿಯೆಗಳು, ಶಾಪಗಳು, ಸೈತಾನ್ನ ಸಕಲ ವಿಧವಾದಂಥ ಕುತಂತ್ರಗಳು, ಮನುಷ್ಯರ ಸಕಲ ವಿಧವಾದಂಥ ವಂಚನೆಯ ಕ್ರಿಯೆಗಳು, ಮೋಸಗಳು ನಿಮ್ಮನ್ನು ಬಿಟ್ಟು ಬಿಡುವಂತೆ, ಅದು ಕಳಚಿ ಬೀಳುವಂತೆ, ನೀವಾದರೂ ಬಿಡುಗಡೆಯನ್ನು ಹೊಂದಿ ಸ್ವತಂತ್ರವನ್ನ ಹೊಂದಿ ಉನ್ನತಕ್ಕೇರುವಂತೆ ವಿಷಯಗಳು ಬದಲಾಗಲಿವೆ. ಆದ್ದರಿಂದ ನಮ್ಮನ್ನು ಹಿಡಿದಿಟ್ಟಿರುವಂತಹ ವಿಷಯಗಳಿಗಿಂತ ನಮ್ಮನ್ನು ಬಲಪಡಿಸುವಂತ ದೇವರಾತ್ಮನಿಗೆ ನಮ್ಮಲ್ಲಿ ಪೂರ್ಣ ಅವಕಾಶವನ್ನು ಕೊಟ್ಟು ಆತ ನಮ್ಮ ಹೃದಯದಲ್ಲಿ ವಾಸಿಸುವಂತೆ, ನಮ್ಮ ಜೀವಿತವನ್ನು ಆತನು ಆಳ್ವಿಕೆ ಮಾಡುವಂತೆ, ಆತನ ಉದ್ದೇಶಕ್ಕನುಸಾರವಾಗಿ ನಡೆಸುವಿಕೆಗನುಸಾರವಾಗಿ ನಾವು ನಮ್ಮ ಜೀವಿತವನ್ನು ನಡೆಸುವಂತೆ ಪೂರ್ಣವಾಗಿ ಸಮರ್ಪಿಸುವುದಾದರೆ ಖಂಡಿತವಾಗಿ ದಿವಸದಿಂದಲೇ ಬದಲಾವಣೆಗಳು ಉಂಟಾಗುತ್ತವೆ. ಯೇಸುವಿನ ನಾಮದಲ್ಲಿ ಅದ್ಭುತಗಳನ್ನು ಕಾಣುತ್ತೀರಾ ಎಂಬುದನ್ನು ತಿಳಿದು ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳಿರುವಂತೆ ಆತನನ್ನು ದೇವರು ಮರಣ ವೇದನೆಗಳಿಂದ ಬಿಡಿಸಿ ಎಬ್ಬಿಸಿದನು. ಯಾಕೆಂದರೆ ಮರಣವು ಆತನನ್ನು ಹಿಡಿದುಕೊಂಡಿರುವುದು ಅಸಾಧ್ಯವಾಗಿತ್ತು. ಅಪ್ಪ, ನಮ್ಮ ಜೀವಿತಗಳಲ್ಲಿ ಕೂಡ ನಾವು ಯಾವ ವಿಷಯಗಳಲ್ಲಿ ಸಿಲುಕಿದ್ದೇವೋ ಅದು ನಮ್ಮನ್ನು ಹಿಡಿದುಕೊಂಡಿರುವುದಕ್ಕೆ ಅಸಾಧ್ಯವಾಗುವ ರೀತಿಯಲ್ಲಿ ಪರಿಶುದ್ಧಾತ್ಮ ನಮ್ಮನ್ನು ಬಲಪಡಿಸಲಿ, ಪರಿಶುದ್ಧಾತ್ಮ ನಮ್ಮನ್ನು ಶಕ್ತೀಕರಿಸಲಿ. ಪರಿಶುದ್ಧಾತ್ಮನು ಯಾರಲ್ಲಿದ್ದಾನೋ ಅವರಿಗೆ ಬಿಡುಗಡೆ ಉಂಟು. ಅಪ್ಪ ಸ್ತೋತ್ರರಾಜನನ್ನು ಕೇಳ್ತಾ ಇರುವಂಥ ಪ್ರತಿಯೊಬ್ಬರ ಜೀವಿತಗಳಲ್ಲಿಯೂ ಈಗಲೇ ಪರಿಶುದ್ಧಾತ್ಮನ ಶಕ್ತಿಯು ಅಭಿಷೇಕವು ಉಂಟಾಗಲಿ. ಆತ್ಮನಲ್ಲಿ ತುಂಬಿ ಪ್ರಾರ್ಥಿಸುವಂಥ ಅನುಭವಗಳು ಉಂಟಾಗಲಿ. ಯೇಸುವಿನ ನಾಮದಲ್ಲಿ ನೊಗಗಳು ಮುರಿಯಲ್ಪಡಲಿ, ಎಲ್ಲ ಭಾರಗಳು ನೀಗಿ ಹೋಗಲಿ, ಬಂಧನಗಳು ಕಳಚಿ ಬೀಳಲಿ, ರೋಗಗಳು ನೀಗಿ ಹೋಗಲಿ, ಗೆಡ್ಡೆಗಳು ಕಣ್ಮರೆಯಾಗಿ ಹೋಗಲಿ, ಎಲ್ಲ ಪಾಪದ ಶಾಪದ ಬಂಧನಗಳು ಮುರಿಯಲ್ಪಡಲಿ, ಜೀವಿತಗಳು ಸ್ವತಂತ್ರವಾಗಲಿ, ಪೂರ್ಣ ಆರೋಗ್ಯವಾಗಿ ಪೂರ್ಣ ಬಿಡುಗಡೆಯಲ್ಲಿ ಸಂತೋಷಿಸುವಂತೆ ಕಾರ್ಯಗಳನ್ನು ನೆರವೇರಿಸಿ. ಈ ದಿವಸವೇ ಅದು ನೆರವೇರಲಿ, ಅದು ಹಿಡಿದಿಡುವುದಕ್ಕೆ ಅಸಾಧ್ಯವಾಗಿ ಹೋಗಲಿ. ಯೇಸುವಿನ ನಾಮದಲ್ಲಿ ಜಯವು, ಆಶೀರ್ವಾದವು, ಪೂರ್ಣ ಬಿಡುಗಡೆಯು, ಸಂತೋಷವು ಜೀವಿತಗಳಿಗೆ ಅನುಗ್ರಹಿಸಲ್ಪಡಲಿ. ಅಪ್ಪ ತಂದೆಯೇ, ಜೀವಿತಗಳನ್ನು ನಿನ್ನ ರೀತಿಯಾಗಿ ಆಶೀರ್ವದಿಸಿ ಉದ್ಧರಿಸುವಂತ ನಿನ್ನ ಪ್ರೀತಿಗಾಗಿ, ಕೃಪೆಗಾಗಿ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಹಾತ್ಮನಿಗೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.